ಕೋರ್ಟಿಗೆ ಸಮಂಜಸವಾದಂಥ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಸರ್ಕಾರದ ಪರವಾಗಿ ಸರ್ಕಾರ ಆ ಕೇಸನ್ನು ಗೆಲ್ಲೋದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಇದ್ದಾಗ್ಯೂ ಕೂಡ ದಾಖಲೆಗಳನ್ನು ಕೋರ್ಟಿಗೆ ಸಾಗರ ತಹಸೀಲ್ದಾರ್ ಅವರು ಈವರೆಗೂ ಸಬ್ಮಿಟ್ ಮಾಡಿಲ್ಲ. ಮಾಡಿದ್ದಾರೆ, ಆದರೆ ಆ ದಾಖಲೆಗಳು ಯಾವುವು ಅಂತಂದರೆ, ಹಿಂದೆ ನಮ್ಮ ಗ್ರಾಮ ಸುಧಾರಣಾ ಸಮಿತಿ ಏನು ಪ್ರತಿವಾದವನ್ನು ಕೋರ್ಟಲ್ಲಿ ದಾಖಲು ಮಾಡಿತ್ತು, ಆ ಸಂದರ್ಭದಲ್ಲಿ ಗ್ರಾಮ ಸುಧಾರಣಾ ಸಮಿತಿಯವರು ಏನು ಕೋರ್ಟಿಗೆ ನಮ್ಮ ಲಾಯರ್ ಮುಖಾಂತರ ಏನು ದಾಖಲೆಗಳನ್ನು ಕೊಟ್ಟಿದ್ವಿ, ಅದೇ ದಾಖಲೆಗಳನ್ನು ಕೇವಲ ಜೆರಾಕ್ಸ್ ಮುಖಾಂತರ ಕೋರ್ಟಿಗೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಸಾಗರ ತಹಸೀಲ್ದಾರ್ ಅವರು. ಈ ಪ್ರೆಸ್ ಮೀಟ್ ಮಾಡೋದ್ರ ಮುಖಾಂತರ ನಾವು ಅವ್ರಿಗೆ ಒತ್ತಾಯ ಮಾಡ್ತೇವೆ. ಸಾಗರದಲ್ಲಿ ಸಂಬಂಧಪಟ್ಟಂಥ ಕಡತ ತಮ್ಮ ಇಲಾಖೆಯಲ್ಲಿದೆ, ಅದು ನಿಜಕ್ಕೂ ಸರ್ಕಾರಿ ಕಾಡು, ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ತಾವು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ. ತಾವು ವಿಳಂಬ ನೀತಿಯನ್ನು ಅನುಸರಿಸಿದರೆ ಬರದೋಳಿಯ ಗ್ರಾಮಸ್ಥರು ನಮ್ಮ ಊರಿನ ಕಾಡನ್ನು ಸರ್ಕಾರಿ ಕಾಡನ್ನಾಗಿ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ಮುಂದೆ ದಿನಾಂಕ 9-10-2024ಕ್ಕೆ ಸುಮಾರು 2000ಕ್ಕೂ ಹೆಚ್ಚು ಜನ ಸೇರಿ ದೊಡ್ಡ ಮಟ್ಟದ ಪಾದಯಾತ್ರೆಯನ್ನು ಅಲ್ಲಿಂದ ಪಾದಯಾತ್ರೆ ಮುಖಾಂತರ ಸಾಗರ AC ಕಚೇರಿಗೆ ಬಂದು ಈ ಕೇಸಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ತಾವು ಕೋರ್ಟಿಗೆ ಒದಗಿಸಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇದು ದುರಂತದ ಸಂಗತಿ. ನಾನು ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಸರ್ಕಾರದ ಸಂಬಳ ತರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಸಾಗರ ತಹಸೀಲ್ದಾರ್ ಅವರು, AC ಅವರು ಮುತುವರ್ಜಿ ವಹಿಸಬೇಕಾಗಿತ್ತು. ಸರ್ಕಾರದ ಕಾಡನ್ನ ಸರ್ಕಾರಿ ಕಾಡನ್ನು ಉಳಿಸೋದಕ್ಕೆ ಅವರು ಮುತುವರ್ಜಿ ವಹಿಸಬೇಕಾಗಿತ್ತು. ಆದರೆ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಆಸಕ್ತಿ, ಗ್ರಾಮ ಸುಧಾರಣಾ ಸಮಿತಿಯವರಿಗೆ ಇರ್ತಕ್ಕಂಥ ಆಸಕ್ತಿ, ಗ್ರಾಮಸ್ಥರಿಗೆ ಇರ್ತಕ್ಕಂಥ ಆಸಕ್ತಿ ಸರ್ಕಾರಿ ಅಧಿಕಾರಿಗಳಿಗೆ ಇಲ್ಲದೇ ಇರ್ತಕ್ಕಂಥದ್ದು ದುರಂತ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಅಧಿಕಾರಿಗಳು ಇವತ್ತು ಬರದೋಳಿಯ ಸರ್ವೆ ನಂಬರ್ 275ರಲ್ಲಿ 93 ಎಕರೆ ಕಾಡಿದೆ. ಬರದೋಳಿ ಸರ್ವೆ ನಂಬರ್ 285ರಲ್ಲಿ 45.19 ಗುಂಟೆ ಎಕರೆ ಕಾಡಿದೆ. ಇದರಲ್ಲಿ ಆ ಪಾರ್ಟಿ, ಪ್ರೈವೇಟ್ ಪಾರ್ಟಿಯವರು ಏನು ಅರ್ಜಿಯನ್ನು ದಾಖಲು ಮಾಡಿದ್ದಾರೆ, ಅವರು 275 ಈ ಸರ್ವೆ ನಂಬರ್ಲಿ 46.34 ಗುಂಟೆ ನಮ್ಮದು ಅನ್ನೋದನ್ನ ಅಲ್ಲಿ ಚಾಲೆಂಜ್ ಮಾಡಿದ್ದಾರೆ. 275ರಲ್ಲಿ 22.29 ಗುಂಟೆಯನ್ನು ಚಾಲೆಂಜ್ ಮಾಡಿದ್ದಾರೆ. ಸರಿಸುಮಾರು 70 ಎಕರೆಗಿಂತ ಹೆಚ್ಚಿನ ಕಾಡು ಅವರು ನಮ್ಮದು ಅಂತೇಳಿ ಚಾಲೆಂಜ್ ಮಾಡಿದ್ದಾರೆ. ಆದರೆ ಕಂದಾಯ ಇಲಾಖೆಯವರು ಎಲ್ಲೋ ಒಬ್ಬ ಬಡವ ಮನೆ ಕಟ್ಕೊಂಡ್ರೆ, ಒಂದು ಸೂರನ್ನು ನಿರ್ಮಾಣ ಮಾಡ್ಕೊಂಡ್ರೆ ಅದು ನಮ್ಮ ಜಾಗ ಅಂತೇಳಿ ಅವನ ಸೂರನ್ನು ಕೀಳೋದಕ್ಕೆ, ಎಲ್ಲೋ ಒಂದು ಕಡೆ ಒಬ್ಬ ರೈತ ಕಂದಾಯ ಭೂಮಿಯನ್ನ ಸಣ್ಣ ಪುಟ್ಟ ಅರ್ಧ ಎಕರೆ 1 ಎಕರೆ ಒತ್ತುವರಿ ಮಾಡ್ಕೊಂಡ್ರೆ ಬಡವನ ಮೇಲೆ ಕೀಳಿಸೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗುತ್ತೆ. ಇವರು ಸ್ಥಿತಿವಂತರು ಅನ್ನೋ ಕಾರಣಕ್ಕಾಗಿ ಸುಮಾರು 70 ಎಕರೆ ಕಾಡು ನಮ್ಮದು ಅಂತ ಹೇಳಿದ್ರು ಕೂಡ ನಿಮಗೆ ಇವತ್ತಿನವರೆಗೂ ದಾಖಲೆಗಳು ಹೊರಸೋದಕ್ಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥದ್ದನ್ನ ಬರದವಳ್ಳಿ ಗ್ರಾಮ ಸುಧಾರಣಾ ಸಮಿತಿ, ಬರದವಳ್ಳಿಯ ಗ್ರಾಮಸ್ಥರು, ಈ ಸಾರ್ವಜನಿಕರು ಇದನ್ನ ನೇರವಾಗಿ ಖಂಡಿಸ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸ್ಥಳದಿಂದ ತಾಲೂಕು ಕಚೇರಿ ಸಾಗರ ಇಲ್ಲಿಗೆ ನಾವು ಪಾದಯಾತ್ರೆಯನ್ನು ಹಾಕೊಂಡಿದ್ದೀವಿ. ಆ ಪಾದಯಾತ್ರೆಯ ಉದ್ದೇಶ ಇಷ್ಟೇ. ಇವತ್ತು ನಮ್ಮ ಬರದವಳ್ಳಿ ಗ್ರಾಮದಲ್ಲಿ ಅರಣ್ಯ ವಿರುದ್ಧ ನ್ಯಾಯಾಲಯದಲ್ಲಿ ಒಂದು ಕೇಸ್ ಆಗಿದೆ. ಆ ಕೇಸಿಗೆ ಸಂಬಂಧಪಟ್ಟಂಗೆ ಇವತ್ತು RI, VA, tahsildar, DC ಮತ್ತು AC, ಇವತ್ತು ರೆವಿನ್ಯೂ ಸ್ಟೇಟ್ ಸೆಕ್ರೆಟರಿ ಅವರನ್ನ ಪಾರ್ಟಿಯನ್ನಾಗಿ ಮಾಡಿದ್ದಾರೆ. ಆದರೆ ನಾವು ಎಲ್ಲ ಇಲಾಖೆಗೂ ನಮಗೆ ಹೆಚ್ಚು ಕಡಿಮೆ ಅವರು ಖಾಸಗಿ ಕೇಸ್ ಹಾಕಿ ಸುಮಾರು ಒಂದು ವರ್ಷ ಆಗಿದೆ. 2023ರಲ್ಲೇ ಕೇಸ್ ಹಾಕಿದ್ದಾರೆ. ಅಲ್ಲಿವರೆಗೂ ನಮಗೆ ಸಾಮಾನ್ಯವಾಗಿ ನಮ್ಮ ಗ್ರಾಮಸ್ಥರಿಗೆ ಯಾರಿಗೂ ಗೊತ್ತಿಲ್ಲ. ಖಾಸಗಿ ಕೇಸ್ ಹಾಕಿದ್ರಿಂದ ಯಾವುದೇ ಗಲಾಟೆ ನಮಗೇನಿಲ್ಲ ಹಾಕಿದ್ರು. ಬಟ್ ಅದು ನ್ಯಾಯಾಲಯದ ಮುಖಾಂತರ ಈ ಪಾರ್ಟಿ ಮಾಡಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳಿಗೆ ಬ್ಯಾಕ್ಸ್ ಮುಖಾಂತರ ಬರುತ್ತೆ. ಬಟ್ ಅವ್ರು ಯಾರೂ ಇದನ್ನು ನಿರ್ಲಕ್ಷ್ಯ ಮಾಡಿ ಕೇಸನ್ನು ಹಾಕೋದು ಡಿಲೇ ಮಾಡಿದ್ರು. ಅದಕ್ಕೆ ತಕರಾರನ್ನು ಕೊಡ್ತಕ್ಕಂಥದ್ದು ಬಹಳ ಡಿಲೇ ಮಾಡಿದ್ರು. ಆನಂತರದಲ್ಲಿ ನಾವು ಆ ಸಂದರ್ಭದಲ್ಲಿ ಮಲ್ಲೇಶ್ ಪೂಜಾರಿ ಅಂತ ಇದ್ರು. ಅವರ ಅಧಿಕಾರದಲ್ಲಿ ಸುಮ್ಮನೆ ಬೇಜವಾಬ್ದಾರಿಯಿಂದ ಕಾಲ ಕಳೆದವ್ರು ಹೋದರು. ಆನಂತರದಲ್ಲಿ ನಮ್ಮ ಗ್ರಾಮಸ್ಥರಿಗೆ ಗೊತ್ತಾಯ್ತು. ನಾವೆಲ್ಲ ಹೋಗಿ ಈಗಿರ್ತಕ್ಕಂಥ ಚಂದ್ರಶೇಖರ್ ನಾಯಕ್ ಅವರಿಗೆ ಒತ್ತಾಯ ಮಾಡಿದ್ವಿ. ಇವತ್ತು ಈ ಥರ ಒಂದು ಸರ್ಕಾರಿ ಕಾಡನ್ನು ಖಾಸಗಿ ಖಾತೆ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅಕ್ರಮವಾಗಿ ಅದನ್ನು ನಾಶ ಮಾಡಿ ಅಕ್ರಮ ಮಾಡೋದಕ್ಕೆ ಕೊಡ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ವಿ. ಅವರು ನಮಗೆ ಗೊತ್ತೇ ಇಲ್ಲ, ಟ್ಯಾಕ್ಸ್ ಬಂದೇ ಇಲ್ಲ, ನಮ್ಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತೇಳಿ ಹಾಕಿ ಉತ್ತರ ಕೊಟ್ಟರು. ಆವಾಗ ನಾವು ಅರ್ಜಿ ಕೊಟ್ಟು ಆ ಕೇಸ್ ನಂಬರ್ ತೆಗೆದು ಸ್ಟ್ರೈಕ್ ಮಂಜೂರು ಮಾಡಿದ್ವಿ. ಅವತ್ತು ಸಹ ಮಾಧ್ಯಮದವರು ನಮ್ಮ ನಾಗೇಶ್ ಅವರು ಇದ್ದರು. ಅವ್ರ ಮುಖಾಂತರ ನಾವು ಮಾಧ್ಯಮದ ಮುಖಾಂತರ ಗಮನ ಸೆಳೆದಾಗ ಎಚ್ಚೆತ್ತ ತಹಸೀಲ್ದಾರ್ ಚಂದ್ರಶೇಖರ್ ಅವರು WS ಅನ್ನು ಹಾಕಿದ್ರು. ಬಟ್ ಹಾಕಿದ್ದಾರೆ. ಬಟ್ ನಮಗೆ ಏನಾಗಿದೆ ಅಂತಂದರೆ ಇವಾಗ ನ್ಯಾಯಾಲಯದಲ್ಲಿ ಈಗ ಅದು ನಡೀತಾ ಇದೆ. ಬಟ್ ಈಗ ನಾವು ಇವತ್ತು ಪಾದಯಾತ್ರೆ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಅಧಿಕಾರಿಗಳು ಸರಿಯಾದ ದಾಖಲಾತಿಗಳನ್ನು ಕೋರ್ಟಿಗೆ ಹಾಜರು ಮಾಡಿ ನಮ್ಮ ಸರ್ಕಾರಿ ವಕೀಲರ ಮುಖಾಂತರ ಈ ಕಾನೂನು ಸರ್ಕಾರಿ ಕಾನೂನು ಅಂತೇಳಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕು, ಇದು ನೆಗ್ಲಿಜೆನ್ಸಿ ಆಗ್ತಾಯಿದೆ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮತ್ತು ನಾವು ಪಾದಯಾತ್ರೆ ಹಾಕಿರೋದು ಅವ್ರ ಮನ ಸೆಳೆಯೋದಕ್ಕಾಗಿ, ಅವರ ಅಧಿಕಾರಿಗಳನ್ನ ಮನ ಸೆಳೆಯೋದಕ್ಕೆ, ಸೂಕ್ತ ದಾಖಲಾತಿಗಳನ್ನು ನ್ಯಾಯಾಲಯಕ್ಕೆ ಒದಗಿಸಿ ನಮ್ಮ ಸರ್ಕಾರಿ ವಕೀಲರ ಮುಖಾಂತರ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಇದು ಸರ್ಕಾರಿ ಕಾನೂನು ಅಂತಕ್ಕಂಥದ್ದನ್ನ ಪ್ರೂವ್ ಮಾಡಿ ಈ ಕೇಸನ್ನು ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕೆ ನಾವಿವತ್ತು ಗೆಲ್ಲಿಸ್ಕೊಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವಿವತ್ತು ಪತ್ರಿಕಾಗೋಷ್ಠಿ ಮಾಡಿದ್ವಿ. ನಿಮ್ಮ ಮುಖಾಂತರ ಇಡೀ ರಾಜ್ಯದ, ಈ ದೇಶದ ಮತ್ತು ಇಡೀ ತಾಲೂಕಿನ, ಇದು ಬರೇ ಬರದವಳ್ಳಿ ಗ್ರಾಮದ ಒಂದೇ ಅಲ್ಲ, ಸಾಗರ ತಾಲೂಕಾಗಿ ಸಾಗರ ತಾಲೂಕಲ್ಲಿ ನೂರಾರು ಎಕರೆ ಇದೆ, ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಲಕ್ಷಾಂತರ ಎಕರೆ ಜಮೀನಿದೆ. ಇವತ್ತೇನಾಗಿದೆ ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಸಪ್ಪಿನ ಬೆಟ್ಟ ಮತ್ತು ಸರ್ಕಾರಿ ಕಾನು, ಸರ್ಕಾರಿ ಜಾಗಗಳನ್ನು ಊರಿನ ತೋಪು ಅಂತ ಏನಿದಾವು ಅವರು ರಕ್ಷಣೆ ಮಾಡ್ಕೊಳ್ಬೇಕಾಗಿರೋದು ಆ ಗ್ರಾಮದ ಜವಾಬ್ದಾರಿ ಮತ್ತು ಅಧಿಕಾರಿಗಳ ಜವಾಬ್ದಾರಿ. ಇವತ್ತು ಏನಾಗಿದೆ ಅಂದ್ರೆ ಅಧಿಕಾರಿಗಳಿಗೆ ಇವತ್ತು ಇವ್ರು ಇರ್ತಾರೆ, ಮುಂದೆ ಹೋಗ್ತೀವಿ, ನಮಗೇನಾಗಬೇಕು ಅಂತ ನೆಗ್ಲಿಜೆನ್ಸಿ ಮಾಡ್ತಾರೆ. ದಯಮಾಡಿ ಆ ಕಾಡಿಗೂ ಮತ್ತು ಆ ಬರವಳ್ಳಿ ಗ್ರಾಮಕ್ಕೂ ಅವಿನಾಭಾವ ಸಂಬಂಧ ಇದೆ. ಇದಕ್ಕೆ ಇತಿಹಾಸ, ನೂರಾರು ವರ್ಷದ ಇತಿಹಾಸ ಇದೆ. ಹಾಗಾಗಿ ನಾವು ಈ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ.